ಬೇಡ. ನಮಸ್ಕಾರ ವೀಕ್ಷಕರೇ, ನಾನು ಅಂಚನಾ ಗುರುಜಿ ಮಾತಾಡ್ತಾ ಇದ್ದೀನಿ. ಇವತ್ತು ಟಾಪಿಕ್ ಏನಂದರೆ ಅಂಚನ ತಯಾರು ಮಾಡುವುದು ಹೇಗೆ ಅನ್ನೋದು ಇವತ್ತಿನ ಟಾಪಿಕ್ಕು. ಅದು ತಯಾರು ಮಾಡಿಕೊಂಡು ಏನೇನಕ್ಕೆಲ್ಲ ಬಳಸ್ಕೋಬೋದು, ಉಪಯೋಗ ಮಾಡ್ಕೋಬೋದು, ಯಾವ ದಿನ ತಯಾರು ಮಾಡಬೇಕು ಅನ್ನೋದು ಇವತ್ತಿನ ಟಾಪಿಕ್ಕು. ಅಂಚನ ತಯಾರು ಮಾಡೋದಕ್ಕೆ ಯಾವ ಯಾವ ವಸ್ತುಗಳು ಹಾಕಬೇಕು ಅನ್ನೋದು ಹೇಳ್ತೀನಿ. ಗೋರೋಜನ, ಕಸ್ತೂರಿ, ಕಪ್ಪು ಸೊರೆಕಾಯ್ದು ಬೀಜ, ಪಚ್ಚಕರ್ಪೂರ, ಅಂಕೋಲಿ ಎಣ್ಣೆ, ಇದನ್ನೆಲ್ಲ ಒಟ್ಟಿಗೆ ಮಿಕ್ಸ್ ಮಾಡಿ ಅಮಾವಾಸ್ಯೆ ದಿವಸ ಅರೆದು ಕಬ್ಬಿಣದ ಡಬ್ಬ ಅಥವಾ ಚಿನ್ನದ ಡಬ್ಬ ಎರಡರಲ್ಲಿ ಯಾವುದಾದ್ರೂ ಒಂದು ಹಾಕಿಟ್ಕೋಬೋದು. ನಿಮಗೆ ಬೇಕಂದಾಗ ಇದನ್ನು ನಿಮ್ಮ ಮನೆಗೆ ಯಾರೋ ಕೆಡುಕು ಮಾಡೋರು ಏನೋ ಏನೋ ತೊಂದರೆಗಳಾಗಿದ್ದರೆ ಆಗಲಿ, ಇದನ್ನು ನೀವೇ ನೋಡ್ಕೋಬೋದು. ಇದ್ರ.